ಮದುವೆಯಾಗಿ ವರ್ಷಗಳು ದಾಟಿದರೂ ಶಹಾನಾ ಎಂಬ ಮಹಿಳೆಗೆ ಮಕ್ಕಳೇ ಜನಿಸಲಿಲ್ಲ. ಸಾಧಾರಣ ಸ್ತ್ರೀಗಳ ಹಾಗೆ ಅವರು ಕೂಡ ಒಂದು ತಾಯಿಯಾಗಲು ತುಂಬಾ ಆಸೆಪಟ್ಟಿದ್ದರು. ಈ ಕಳೆದ ರಂಜಾನ್ ಆರಕ್ಕೆ ತನ್ನ ಮೂವತ್ತ ಮೂರನೇ ವಯಸ್ಸಲ್ಲಿ ಆ ಸ್ತ್ರೀ ಅಲ್ಲಾಹನ ವಿಧಿಲೀಲೆಗೆ ಶರಣಾದರು. ಶಹಾನಾ ಎಂಬ ಸ್ತ್ರೀಯ ಅತಿ ದೊಡ್ಡ ಆಸೆಯಾಗಿತ್ತು ತನ್ನನ್ನು ಮದೀನದಲ್ಲಿ ದಫನ ಮಾಡಬೇಕು ಎನ್ನುವುದು. ಅವರ ಆಸೆ ಪ್ರಕಾರ ಜನ್ನತುಲ್ ಬಕೀನಲ್ಲಿ ಆಗಿತ್ತು ಶಹಾನಾಳನ್ನು ದಫನ ಮಾಡಿದ್ದು. ದಫನ ಮಾಡುವಾಗ ನಡೆದ ಘಟನೆಗೆ ಇಂದು ಲೋಕವೇ ಸಾಕ್ಷಿಯಾಗಿದೆ. ಜೀವನದಲ್ಲಿ ಒಂದು ಮಗುವಿಗೆ ಜನ್ಮ ನೀಡಲು ಶಹಾನಾಳಿಗೆ ಸಾಧ್ಯವಾಗಲಿಲ್ಲ. ಆದರೆ ಶಹಾನಾಳನ್ನು ದಫನ ಮಾಡುವಾಗ ಅವರ ಜೊತೆ ಕೇವಲ ಮೂರು ದಿನ ಪ್ರಾಯವಿರುವ ಸುಡಾನಿ ಕುಟುಂಬದ ಅಲಿ ಎಂಬ ಮಗುವಿನೊಂದಿಗೆಯಾಗಿತ್ತು ದಫನ ಮಾಡಿದ್ದು. ಶಹಾನ ಮತ್ತು ಗಂಡ ಸಮೀರ್ ಸೌದಿಯಲ್ಲಿ ವಾಸಿಸುತ್ತಿದ್ದರು. ಸಮೀರಿಗೆ ಮದೀನದಲ್ಲಿ ವೃತ್ತಿ. ತುಂಬಾ ಸಂತೋಷದಿಂದ ಮತ್ತು ಪ್ರೀತಿಯಿಂದ ಸಾಗುತ್ತಿದ್ದ ಆ ದಂಪತಿಗಳಿಗೆ ತಮಗೆ ಒಂದು ಮಗು ಜನಿಸಲಿಲ್ಲ ಎಂಬ ದುಃಖ ಸದಾ ಕಾಡುತ್ತಲೇ ಇತ್ತು. ಹಲವು ಬಾರಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸನ್ನಿಧಿಗೆ ತೆರಳಿದರೆ ಒಂದು ಮಗುವಿಗಾಗಿ ಅಲ್ಲಾಹನ ಬಳಿ ಪ್ರಾರ್ಥಿಸುತ್ತಲೇ ಇದ್ದರು ಶಹಾನ. ಶಹಾನ ಮರಣ ಹೊಂದುವ ಒಂದು ದಿನ ಮುಂಚೆ, ನಾನು ತೀರಿ ಹೋದರೆ ನನ್ನನ್ನು ಜನ್ನತುಲ್ ಬಕಿಯಾನಲ್ಲಿ ದಫನ ಮಾಡಬೇಕು ಎಂದು ಸಮೀರ್ನ ಬಳಿ ಹೇಳಿದ್ದಳು. ನಿನಗಿಂತ ಮುಂಚೆ ನಾನು ಮರಣ ಹೊಂದಿದರೆ ನನ್ನನ್ನು ಅಲ್ಲೇ ದಫನ ಮಾಡಬೇಕು ಎಂದು ಸಮೀರ್ ಕೂಡ ಹೇಳಿದ್ದ. ಇದು ಹೇಳಿದ್ದು ಮದೀನಾ ಮಸೀದಿಯ ಒಳಗೆಯಾಗಿತ್ತು. ಅಲ್ಲಿಂದ ಮರಳಿದ ದಂಪತಿಗಳು ತಮ್ಮ ರೂಮಿಗೆ ತೆರಳಿದರು. ರಂಜಾನ್ ಆರಕ್ಕೆ ಮಧುಮೇಹ ಶಕ್ತವಾಗಿ ಅನುಭವಿಸುತ್ತಿದ್ದ ಶಹಾನ ಮರಣ ಹೊಂದಿದಳು. ಶಹಾನಳ ಆಸೆ ಪ್ರಕಾರ ಜನ್ನತುಲ್ ಬಕಿಯಾನಲ್ಲಿ ದಫನ ಮಾಡಲು ತೀರ್ಮಾನಿಸಿದರು. ಜನ್ನತುಲ್ ಬಕಿಯಾ ಇಸ್ಲಾಮಿಕ ಚರಿತ್ರೆ ಪ್ರಸಿದ್ಧವಾದ ದಫನ ಭೂಮಿ. ಅನೇಕ ಹುತಾತ್ಮರು, ಸ್ವಹಾಬಿಗಳು, ಮಹಾನ್ ವ್ಯಕ್ತಿಗಳು ಅಂತಿಮ ವಿಶ್ರಾಂತಿ ಪಡೆಯುವ ಭೂಮಿ. ಆ ಮಣ್ಣಿನಲ್ಲಿ ದಫನ ಮಾಡಲು ಆಸೆ ಪಡೆದ ವಿಶ್ವಾಸಿಗಳಿಲ್ಲ. ಆ ಒಂದು ಭಾಗ್ಯ ಶಹಾನಾಗೆ ಸಿಕ್ಕಿತು. ಸಾಧಾರಣ ವಿದೇಶ ರಾಷ್ಟ್ರಗಳಲ್ಲಿ ಮರಣ ಹೊಂದಿದರೆ ಅಲ್ಲಿಯ ಕಾರ್ಯವಿಧಾನಗಳು ನಡೆಯಲು ತುಂಬಾ ದಿನಗಳು ಹಿಡಿಯುತ್ತದೆ. ಆದರೆ ಶಹಾನಳದ್ದು ತುಂಬಾನೇ ಬೇಗ ಮುಗಿದಿದೆ. ಶಹಾನಳ ಚಿಕ್ಕಪ್ಪ ಸಹಿತ ಅನೇಕ ಅನಿವಾಸಿ ಕಾರ್ಯಕರ್ತರ ಶ್ರಮದ ಫಲವಾಗಿತ್ತು ಅದು. ಎಲ್ಲ ಮುಗಿದು ಮಗ್ರಿಬಿನ ಮೊದಲೇ ದಫನ ಮಾಡಬೇಕೆಂದು ಎಲ್ಲರೂ ತಯಾರಾದರು. ಶಹಾನಳ ಮೃತದೇಹವನ್ನು ದಫನ ಮಾಡುವ ವೇಳೆ ಒಂದು ಸುಡಾನಿ ಕುಟುಂಬ ಶಹಾನಳ ಕುಟುಂಬದ ಬಳಿ ಬರುತ್ತಾರೆ. ಅವರಲ್ಲೋರ್ವರ ಕೈಯಲ್ಲಿ ಬಟ್ಟೆಯಲ್ಲಿ ಸುತ್ತಿದ ಒಂದು ಪುಟ್ಟ ಶರೀರ, ಹೆಸರು ಅಲಿ, ಕೇವಲ ಮೂರು ದಿನ ಪ್ರಾಯ. ಅವರು ಅಲ್ಲಿಗೆ ಓಡಿ ಬಂದದ್ದು ನಿಮ್ಮ ಮೈಯತ್ತಿನ ಜೊತೆ ನನ್ನ ಮಗುವನ್ನು ದಫನ ಮಾಡಬಹುದೇ ಎಂಬ ಅಭ್ಯರ್ಥನೆಯಾಗಿತ್ತು. ಆ ಪ್ರಶ್ನೆಗೆ ಶಹನಳ ಕುಟುಂಬಕ್ಕೆ ಮರು ಉತ್ತರವೇ ಇರಲಿಲ್ಲ. ಅವರು ಸಂತೋಷದಿಂದ ಆ ಪುಟ್ಟ ಮಗುವನ್ನು ಸ್ವೀಕರಿಸಿದರು. ಕೊನೆಗೆ ಎರಡು ಕುಟುಂಬವೂ ಸೇರಿ ಶಹಾನಳ ಎದೆಯ ಮೇಲೆ ಆ ಮಗುವನ್ನು ಸೇರಿಸಿ ದಫನ ಮಾಡಿದರು.
ನಾವು ಆಲೋಚಿಸಬೇಕಾದದ್ದು ಲೋಕದ ಯಾವುದೋ ದಿಕ್ಕಿನಲ್ಲಿರುವ ಎರಡು ಶರೀರ, ಮಗುವಿಲ್ಲದೆ ದುಃಖ ಪಡುತ್ತಿದ್ದ ತಾಯಿ ಮತ್ತು ತಾಯಿಯ ಲಾಲನೆ ಸಿಗದೆ ತೀರಿ ಹೋದ ಮಗು. ಅಂತ್ಯ ದಿನದವರೆಗೂ ಅಪ್ಪಿ ಹಿಡಿದು ಮಲಗಲು ಭಾಗ್ಯ ಲಭಿಸಿತು. ಅದು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮದೀನದಲ್ಲಿ, ಪುಣ್ಯ ಭೂಮಿಯಲ್ಲಿ, ಪರಿಶುದ್ಧ ರಂಜಾನ್ ತಿಂಗಳಲ್ಲಿ. ನಮ್ಮ ಪ್ರಾರ್ಥನೆ ಒಮ್ಮೆಯೂ ಕೂಡ ಅಲ್ಲಾಹನು ನಿರ್ಲಕ್ಷಿಸಲಾರ ಎನ್ನುವುದಕ್ಕೆ ಒಂದು ಚಿಕ್ಕ ಉದಾಹರಣೆ ಇದು. ನಾವು ಆಸೆಪಟ್ಟದ್ದನ್ನು ಅಲ್ಲಾಹನು ನಮಗೆ ನೀಡಲಿಲ್ಲ ಎಂದು ದುಃಖಿಸಬೇಡಿ. ನಾವು ಪ್ರಾರ್ಥಿಸಿದ್ದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಅಲ್ಲಾಹು ಅದು ನಮಗೆ ನೀಡುತ್ತಾನೆ ಖಂಡಿತ. ನಾವು ಕೇಳಿದ ಕೂಡಲೇ ಕೊಡಬೇಕೆಂದಿಲ್ಲ, ಅವನ ಸಮಯಕ್ಕಾಗಿ ಕಾಯಬೇಕು, ಕ್ಷಮೆಯಿಂದ ಕಾಯಬೇಕು. ಒಮ್ಮೆಯೂ ಅಲ್ಲಾಹನು ವಿಶ್ವಾಸಿಗಳ ಕೈ ಬಿಡಲಾರ.